Chandigarh mayor ಚುನಾವಣೆಯಲ್ಲಿ ಬಿಜೆಪಿ ಗೆದ್ದಿದೆ. ಆದ್ರೆ ಅದು ಹೇಗ್ ಗೆದ್ದಿದೆ ಅಂತ ನೋಡಿದ್ರೆ ನಮ್ಮ ಚುನಾವಣಾ ವ್ಯವಸ್ಥೆ ಬಗ್ಗೆನೇ ಆತಂಕ ಮೂಡುತ್ತೆ. ಚಂಡೀಗಢ ಚುನಾವಣೆಯಲ್ಲಿ ಆಪ್ ಅಭ್ಯರ್ಥಿ ಗೆಲುವು ಖಚಿತ ಆಗಿತ್ತು. ಆಪ್ ಬಳಿ ಹದಿಮೂರು ಹಾಗೂ ಕಾಂಗ್ರೆಸ್ ಬಳಿ ಏಳು ಕೌನ್ಸಿಲರ್ಗಳ ಬಲ ಇತ್ತು. ಎರಡೂ ಪಕ್ಷಗಳು ಒಗ್ಗಟ್ಟಾಗಿ ಮತ ಚಲಾಯಿಸೋದು ನಿರ್ಧಾರ ಆಗಿತ್ತು. ಬಿಜೆಪಿ ಬಳಿ ಇದ್ದಿದ್ದು ಹದಿನಾಲ್ಕು ಕೌನ್ಸಿಲರ್ಗಳು ಮಾತ್ರ. ಬಿಜೆಪಿ ಸಂಸದೆ ಕಿರಣ್ ಖೇರ್ ಮತ ಹಾಗೂ ಒಂದು ಅಕಾಲಿ ದಳದ ಮತವು ಬಿಜೆಪಿಗೆ ಬಂದ್ರೆ ಒಟ್ಟು ಗರಿಷ್ಠ ಹದಿನಾರು ಮತಗಳು ಮಾತ್ರ ಬಿಜೆಪಿ ಬಳಿ ಇದ್ದಿದ್ದು. ಆದ್ರೆ ಅಂತಿಮ ಹಂತದಲ್ಲಿ ಅಚ್ಚರಿ ನಡೆದಿದೆ. ಬಿಜೆಪಿ ಅಭ್ಯರ್ಥಿ ಮನೋಜ್ ಸೋನ್ಕರ್ ಗೆಲುವನ್ನು ದಾಖಲಿಸಿದ್ದಾರೆ. ಬಿಜೆಪಿ ಅಭ್ಯರ್ಥಿ ಸೋನ್ಕರ್ ಹದಿನಾರು ಮತಗಳನ್ನು ಪಡೆದು ಗೆಲುವನ್ನು ಸಾಧಿಸಿದ್ರೆ, ಆಮ್ ಆದ್ಮಿ ಪಾರ್ಟಿಯ ಕುಲ್ದೀಪ್ ಕುಮಾರ್ ಹನ್ನೆರಡು ಮತಗಳನ್ನು ಪಡೆದು ಸೋತಿದ್ದಾರೆ. ಎಎಪಿ ಮತ್ತು ಕಾಂಗ್ರೆಸ್ ಒಟ್ಟು ಇಪ್ಪತ್ತು ಮತಗಳನ್ನ ಹೊಂದಿದ್ವು. ಆದ್ರೆ ಎಎಪಿ ಮತ್ತು ಕಾಂಗ್ರೆಸ್ನ ಎಂಟು ಮತಗಳನ್ನ ಅಸಿಂಧು ಅಂತ ಘೋಷಿಸಲಾಯಿತು. ಚಲಾವಣೆಗೊಂಡಂತಹ ಮತಪತ್ರಗಳ ಮೇಲೆ ಚುನಾವಣಾಧಿಕಾರಿ ಗುರುತು ಹಾಕ್ತಾ ಇರೋದು, ಏನೋ ಬರೀತಾ ಇರೋದು ಅಲ್ಲಿರುವಂತಹ ಕ್ಯಾಮ್ರಾದಲ್ಲಿ ದಾಖಲಾಗಿದೆ. ಆಪ್ ಹಾಗೂ ಕಾಂಗ್ರೆಸ್ ಆರೋಪ ಮಾಡದಂತೆ ಲೈವ್ ಕ್ಯಾಮ್ರಾ ಎದುರಲ್ಲಿಯೇ ಚುನಾವಣಾಧಿಕಾರಿ ಹೀಗೆ ಅನಾಚಾರದಲ್ಲಿ ತೊಡಗಿದ್ರು ಅಂತ ಅನ್ನೋದಾದ್ರೆ, ಮತಗಳನ್ನ ಎಲ್ಲರ ಕಣ್ಣೆದುರಲ್ಲಿಯೇ ಹೀಗೆ ಅನರ್ಹಗೊಳಿಸೋದಿಕ್ಕೆ ಅದ್ ಎಂಥ ಧೈರ್ಯ ಮತ್ತು ಅವ್ರ ಹಿಂದೆ ಇರೋದು ಯಾರು ಅನ್ನೋದಿಲ್ಲಿ ಸ್ಪಷ್ಟ ಆಗುತ್ತೆ. ಫಲಿತಾಂಶ ಘೋಷಣೆಯಾದ ಮೇಲೆ ಚುನಾವಣಾಧಿಕಾರಿ ತಾನು ಗುರುತು ಹಾಕದಂತಹ ಮತಪತ್ರಗಳನ್ನ ಟೇಬಲ್ ಮೇಲೇನೆ ಮರ್ತು ಹೋಗಿ ಸ್ವಲ್ಪ ಸಮಯದ ಬಳಿಕ ಮತ್ತೆ ಬಂದು ಅದನ್ನ ಎತ್ಕೊಳ್ಳುವಾಗ ಇಂಡಿಯಾ ಬ್ಲಾಕ್ನ ಕೌನ್ಸಿಲರ್ಗಳು ಬಂದು ಅದನ್ನ ಅವ್ರ ಕೈಯಿಂದ ತೆಗೆದುಕೊಳ್ಳುವಂತಹ ಪ್ರಯತ್ನ ಮಾಡ್ತಾರೆ. ಆದ್ರೆ ಅಲ್ಲಿಯೇ ಇದ್ದಂಥ ಬಿಜೆಪಿ ಕೌನ್ಸಿಲರ್ಗಳು ಅದನ್ನ ಅವ್ರ ಕೈಯಿಂದ ಎಳೆದು ಆ ಅಧಿಕಾರಿಯ ಕೈ ಕೊಟ್ಟು ಹೊರಗಡೆ ಕಳಿಸ್ತಾರೆ. ಬಿಜೆಪಿಯ ಇಂಥ ಜಂಗಲ್ ರಾಜ್ ಕಾನೂನನ್ನ ಹಿಂದೆಂದೂ ಕಂಡಿರಲಿಲ್ಲ. ಇದರಿಂದ ಯಾವುದೇ ಮೈತ್ರಿಗೆ ಹಿನ್ನಡೆ ಆಗಿದೆ ಅಂತ ಹೇಳೋದಕ್ಕಿಂತ ಹೆಚ್ಚಾಗಿ ದೇಶದ ಪ್ರಜಾಪ್ರಭುತ್ವಕ್ಕೆ ದೊಡ್ಡ ಹಿನ್ನಡೆ ಆಗಿದೆ ಅಂತ ಕಾಂಗ್ರೆಸ್ ಪ್ರತಿಕ್ರಿಯೆ ನೀಡಿದೆ. ಇಲ್ಲೇ ಹೀಗಾದ್ರೆ ಇನ್ನು ಬರಲಿರುವಂತಹ ಲೋಕಸಭೆ ಚುನಾವಣೆಯಲ್ಲಿ ಇವರೆಲ್ಲ ಇನ್ನು ಏನೇನು ಮಾಡಬಹುದು ಅಂತ ಊಹಿಸೋದಕ್ಕೆ ಕಷ್ಟ. ಗೆಲ್ಲೋದಕ್ಕೆ ಬಿಜೆಪಿ ಎಂಥ ಕೆಳಮಟ್ಟಕ್ಕಾದ್ರೂ ಇಳಿಯೋದು ಸ್ಪಷ್ಟವಾಗಿದೆ ಅಂತ ಕಾಂಗ್ರೆಸ್ ನಾಯಕ ಪವನ್ ಕುಮಾರ್ ಬನ್ಸಲ್ ಹೇಳಿದ್ದಾರೆ.